ಸಾಕಷ್ಟು ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ವಿಚಾರಗಳನ್ನ ಆಲ್ರೆಡಿ ನೀವು ಹಂಚ್ಕೊಂಡಿದ್ದೀರಾ pavithra gowda ಸಂಬಂಧಪಟ್ಟಂತೆ. ಇವತ್ತಿಗೂ ಕೂಡ pavithra gowdaರನ್ನ ನೋಡ್ತಾ ಇದ್ರೆ ಯಾರಿಗೂ ಕೂಡ ಆಕೆ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಎಲ್ಲೂ ಕೂಡ ಪಶ್ಚಾತ್ತಾಪ ಅಂತ ಕಂಡು ಬರ್ತಾ ಇಲ್ಲ. ನೀವು ಅವರನ್ನ 10 ವರ್ಷಗಳ ಹಿಂದೆ ತುಂಬಾ ಹತ್ರದಿಂದ ಬಲ್ಲವರು, ಕಂಡವರು, ಆಕೆಯ ನಡೆ ನುಡಿಯನ್ನ ನೋಡಿದವರು, ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಪಶ್ಚಾತ್ತಾಪ ಇಲ್ಲ ಅಂತಲೇ ನಾನು ಹೇಳ್ತಾ ಇರೋದು. ನಾನು ಹೇಳೋದು ಏನಂದರೆ, ಕನಸು ಅವಳನ್ನ ಹೀರೋಯಿನ್ ಮಾಡಬೇಕು ಅಂತ ಕನಸು ನಾನು ಹೊರೋದಲ್ಲ, ಅವಳಿಗಿರ್ಬೇಕದು. ನಾನು ಹೀರೋಯಿನ್ ಆಗಬೇಕು, ನಾನು ಕಲಾವಿದೆಯಾಗಿ ಬೆಳಿಬೇಕು ಅಂತ ಅವ್ರಿಗೆ ಕನಸಿರ್ಬೇಕು. ನಾವು ಕನಸಿಟ್ಕೊಂಡು ಏನು ಮಾಡ್ತೀರಿ? ಅದು ಒಂದು ಪಾಯಿಂಟು. ಇನ್ನೊಂದು, ಇವತ್ತಿನ ಕೊಲೆ ಪ್ರಕರಣಕ್ಕೆ ಬಂದಾಗ ಇರ್ಬೋದು, ರೇಣುಕಾಸ್ವಾಮಿಯವರು ತುಂಬ ಕೆಟ್ಟ ಮೆಸೇಜ್ಗಳನ್ನ ಸುಮಾರು ಜನಕ್ಕೂ ಮಾಡಿದ್ದಾರೆ. ಆಗದು ಮೆಸೇಜು ಕೂಡ ಹೋಗಬೇಕು ಅಂತ ನನ್ನ ಮಕ್ಕಳು ತುಂಬ ಜನ ಇದ್ದಾರೆ ನಮ್ಮ ಇದರಲ್ಲಿ, ಸೋಷಿಯಲ್ ಮೀಡ್ಯಾದಲ್ಲಿ. ಅವ್ರಿಗೊಂದು ಪಾಠ ಆಗಲೇಬೇಕಲ್ವ, ಅದನ್ನು ಕೂಡ ಹೈಲೈಟ್ ಆಗಬೇಕು. ನಾನು ಆ ಕೊಲೆ ನಡೆದಿರೋದು ಅದನ್ನು ನಾನು ಇದು ಮಾಡ್ತಿಲ್ಲ, ಏನು ನಾನು ಸಮರ್ಥಿಸ್ಕೋತಾ ಇಲ್ಲ, ಅದು ತಪ್ಪು, ಅದನ್ನು ಕಾನೂನು ನೋಡ್ಕೋತಿದೆ. ಅದಕ್ಕೆ ಯಾವ 108 ಥರದಲ್ಲಿ ಯೋಚನೆ ಮಾಡಿದ್ರು ಅದಕ್ಕೆ ಕಾರಣ pavithra gowdaನೇ, ಮಾತಾಡೋಂಗೆ ಇಲ್ಲ. ಈ ಥರ ಒಂದು ಮೆಸೇಜ್ಗಳು ಹೋಗ್ತಿತ್ತು, ಬ್ಲಾಕ್ ಮಾಡ್ಬೋದಿತ್ತು. ನಮ್ಗೆ ಯಾರಿಗೂ ಬರೋದೇ ಇಲ್ಲ, ಇವಳೊಬ್ಬಳೇ ಹೆಣ್ಣು ಅಲ್ವಾ, ನಾವು ಎಲ್ಲರನ್ನೂ ಕರ್ಕೊಂಡೋಗಿ ಕೊಲೆಗಳು ಮಾಡಿಸ್ಬಿಟ್ಟು ಆಗ್ತಿತ್ತು ನಾನು ಹೇಳೋದು. ಸೊ ಆ ಥರ ಒಂದು ಮೋಟಿವ್ ಮಾಡಿದಳು ಅವಳು ಕೊಲೆ ನಡೆಯೋಕ್ಕೆ. ಯಾರೂ ನಾನು ಹೋಗಿ ಜೈಲಲ್ಲಿ ಕೂತ್ಕೋಬೇಕು, ನಾನು ಹೋಗಿ ಇವ್ರಿಗೆಲ್ಲ ಸಪೋರ್ಟ್ ಮಾಡಬೇಕು ಅಂತ ಯಾರೂ ಅಂದ್ಕೊಳ್ಳಲ್ಲ. ಇದು ಏನಾಗಿದೆ, ಅವಳ ಟಾರ್ಚರ್ ಹಂಗಿರುತ್ತೆ. ಯಾರಿಗೆ? ದರ್ಶನ್ ಸರಿಗೆ ಇರುತ್ತೆ ಆ ಥರ ಟಾರ್ಚರ್. ಅದು ತೀರಾ ಸುತ್ತಮುತ್ತ ನೋಡೋರಿಗೆ ಗೊತ್ತಿರುತ್ತೆ ಅದು ಏನು ಟಾರ್ಚರ್ ಮಾಡ್ತಿರ್ತಾರೆ. ಈಗ ನಿನಗೆ ಮೆಸೇಜ್ ಬಂತು, ನೀನು ಡಿಲೀಟ್ ಮಾಡ್ಬೋದಿತ್ತು, ಅಥವಾ ನೀನೇ ಕರ್ಸು ಒಂದು ನಾಲ್ಕು ಹೊಡೆದು ಕಳಿಸ್ಬೋದಿತ್ತು. ಇಷ್ಟು ದೊಡ್ಡ ಹಗರಣ ಮಾಡಿ ಒಬ್ಬ ದೊಡ್ಡ ವ್ಯಕ್ತಿಯ ವ್ಯಕ್ತಿತ್ವನ ಸಾಯಿಸಿ, ಅವರ ಫ್ಯಾನ್ಸ್ಗಳು ಅವರ ಅಭಿಮಾನವನ್ನು ಸಾಯಿಸಿ, ಇದು ಬೇಕಿತ್ತ ನಿನಗೆ? ಇವತ್ತಿಗೂ ನೀನು ನಗ್ತೀಯಲ್ಲ, ನೀನು ಒಬ್ಬಳು ಹೆಣ್ಣ? ನಾನು ಕೇಳ್ತಿದ್ದೀನಿ. ಇಂಥವಳು ನಮ್ಮ ಇಂಡಸ್ಟ್ರಿನಲ್ಲಿ ಬೆಳಿಬೇಕಿತ್ತ? ಓ ದೇವಡ, ದಯವಿಟ್ಟು ಅವಳು ಇಂಡಸ್ಟ್ರಿನಲ್ಲಿ ಇಲ್ಲದೇ ಇರೋದೇ ನಮಗೆ ಒಳ್ಳೇದಾಯಿತು. ಒಂದು, ನಾನು ಮಾತಾಡೋ ಅವಶ್ಯಕತೆ ಏನಿದೆ pavithra gowda ಬಗ್ಗೆ ಅಂದರೆ, ಡೆಫಿನೆಟ್ಲಿ ತುಂಬ ವರ್ಷಗಳ ಹಿಂದೆ ಆಶಿಕಿ ಅಂತೇಳಿ ಒಂದು ಸಿನಿಮಾ ನಾನು, ಅವತ್ತಿಗೆ ಆಶಿಕಿ 3 ಇತ್ತು, ಇವತ್ತು ಆಶಿಕಿ ಅಷ್ಟೇ ಇರೋದು. ಆ ಸಿನಿಮಾನ ಮಾಡಬೇಕು ಅಂತ ನಾನು ತುಂಬ ಕನಸು ಹೊತ್ಕೊಂಡಂಥದ್ದು ಒಂದು ಸಬ್ಜೆಕ್ಟ್. ಅದು ತುಂಬ ಅದ್ಭುತವಾದಂಥ ಕತೆ ಇತ್ತು, ಅದು ಜರ್ನಿ ಸಬ್ಜೆಕ್ಟ್ ಇತ್ತು. ತುಂಬ ಹೈಪರ್ ಆ್ಯಕ್ಟಿವಿಟಿ ಇರುವಂಥ ಒಂದು ಹೀರೋಯಿನ್ನ ನಾನು ಸೆಲೆಕ್ಷನ್ಗೆ ಸರ್ಚ್ ಮಾಡಬೇಕಾದ್ರೆ ಸುಮಾರು ಒಂದು 120 ಜನ ಹೆಣ್ಮಕ್ಳನ್ನ ನಾವು ಆಡಿಷನ್ ಮಾಡ್ತೀವಿ, ಯಾರೂ ಸೆಟ್ ಆಗ್ತಾಯಿಲ್ಲ. ಸೊ ಒಂದಷ್ಟು ಜನ ಕೋಆರ್ಡಿನೇಟ್ರಿಗೆ ಹೇಳ್ತೀವಿ, ಅವರು ಒಂದಷ್ಟು ಫೋಟೋಸ್ಗಳನ್ನ ಕಳಿಸ್ತಾರೆ. ಆ ಥರ ಕಳಿಸಿರೋ ಒಬ್ಬರು ಕೋಆರ್ಡಿನೇಟ್ರ್ ಕಳಿಸಿರುವಂಥ ಫೋಟೋಸ್ಗಳಲ್ಲಿ ಈ pavithra gowda ಫೋಟೋ ಕೂಡ ಒಂದು. ನಾನು ಅದನ್ನೇ ಹೇಳ್ತಾ ಇರ್ತೀನಿ, ಅವತ್ತು ನನ್ನ ಕಣ್ಣು ಹಿಂಗೆ ಟಕ್ಕತ್ತ ಬೇರೆ ಫೋಟೋ ಮೇಲೆ ಹೋಗಿ ಹಿಂಗೆ ವಾಪಸ್ ಬರುತ್ತೆ. ಇದೇ ಥರ ದರ್ಶನ್ ಅವ್ರಿಗಾಗಿರುತ್ತೆ. 10 ಜನ 20 ಜನದ ಮಧ್ಯೆ ಅವಳು ಎದ್ದು ಕಾಣಿಸ್ತಾಳೆ ಅಂದಾಗ ಕಾಮನಾಗಿ ಅಟ್ರಾಕ್ಟಿವ್ ಆಗತ್ತೆ. ಸೊ ಅವತ್ತು ನನಗಾಗಿದ್ದು ಅದೇನೆ. ನಾನು ಸಾಮಾನ್ಯ ನನಗೆ ಒಪ್ಪಲ್ಲ, ಬರೀ ಲುಕ್ ಇದ್ದರೆ ನನಗೇನು ಪ್ರಯೋಜನ ಆಗಲ್ಲ. ಬಟ್ ಹಿಂಗೋಗಿ ಹಿಂಗೆ ಬಂದೆ ನಾನು ಅವಳ ಫೇಸ್ ಮೇಲೆ, ಸಖತ್ತಾಗಿದೆ ಅಲ್ಲ ಹುಡುಗಿದು, ಯಾವುದಿದು, ಈ ಹುಡುಗಿನ ತೊಗೊಳ್ಳೋಣ. ಸೊ ನಾನು ಕೋಆರ್ಡಿನೇಟ್ರ್ ಅವ್ರ ಹತ್ರ ಮಾತಾಡಿದೆ, ಅವರು ಕಾಂಟ್ಯಾಕ್ಟ್ ನಂಬರೆಲ್ಲ ಶೇರ್ ಮಾಡಿದರು. ನಾನು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಖುಷಿ ಅಲ್ಲ ಹುಡುಗಿ, ಓ ನಾನು ಮಾಡ್ತೀನಿ ಅಂತ ಮಾಡ್ತೀನಿ ಅಂತ ಖುಷಿ ಅಂದರೆ ನನ್ನನ್ನು ಗುರುತಿಸ್ತಿದ್ದಾರೆ ಅಂತ. ಈ ತುಂಬ ಸಿನಿಮಾಗಳೇನು ಮಾಡಿರಲಿಲ್ಲ ಅದಕ್ಕೆ ಮುಂಚೆ. ಎಸ್ ನಾರಾಯಣ್ ಸರೇನೋ ಅವ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ರಂತೆ, ಅದು ಕೂಡ ನನಗೆ ಗೊತ್ತಿರಲಿಲ್ಲ. I swear ಇವಾಗಲೇ ನನಗೆ ಗೊತ್ತಾಗ್ತಾ ಇರೋದು. ಅದಾದಮೇಲೆ ಇನ್ನೊಂದು ಯಾವುದೋ ಒಂದು ಸಿನಿಮಾ ಮಾಡಿದ್ದಾರೆ. ಆ ಸಿನಿಮಾದಲ್ಲಿ ಏನಾದರೂ ಪಿಕ್ಸ್ಗಳನ್ನ ನಾನು ನೋಡ್ಬಿಟ್ಟಿದ್ರೆ ಡೆಫಿನೆಟ್ಲಿ ಇವಳನ್ನ ಸೆಲೆಕ್ಟ್ ಮಾಡ್ತಿರ್ಲಿಲ್ಲ. ಆವಾಗ ಒಂದು ಹಳ್ಳಿಯಿಂದ ಬಂದಿರೋ ಒಂದು ತಿಮ್ಮಿ ಥರ ಒಂದು ಚೂಡಿದಾರ ಹಾಕ್ಕೊಂಡು ಆ ಥರ ಇದ್ದಿದ್ದಂಥ ಒಂದು ಹುಡುಗಿ ಅಚಾನಕ್ಕಾಗಿ ಸ್ವಲ್ಪ ಇದನ್ನು ಬಿಲ್ಡ್ ಮಾಡ್ಕೊಂಡಿದೆ ಹುಡುಗಿ. ಯಾವಾಗ ಆ ಸಿನಿಮಾ ಆದಮೇಲೆ ನನಗೆ ಗೊತ್ತಿಲ್ಲ, ಅಷ್ಟೊತ್ತಿಗಾಗಲೇ ಬ್ರ್ಯಾಂಡ್ ತಲೆಗೇರಿತ್ತು ಹುಡುಗಿಗೆ. ಆವಾಗಲೇ ಒಳ್ಳೆ ಕಲರು, ಒಳ್ಳೆ ಹೇರ್, ಆ ಹೇರ್ ಹೆಣ್ಮಕ್ಳಿಗೆ ಅದು ತುಂಬ ಇಂಪಾರ್ಟೆಂಟ್ ಅನಿಸುತ್ತೆ. ಒಂದು ಕಲ್ಲರು ಒಂದು ಹೇರ್ಸ್ ಅಷ್ಟು ಇತ್ತು ಹುಡುಗಿಗೆ. ಸೊ ಅದು ನನಗೆ ಇಷ್ಟ ಆಯಿತು. ನಾನೆಲ್ಲ ಹೇಳಿದೆ, ಕತೆ ಹೇಳಿದೆ, ಈಚ್ ಆ್ಯಂಡ್ ಎವರಿ ಡೈಲಾಗ್ ಹೇಳಿದೆ, ಎಲ್ಲ ಸೀನ್ಗಳು ಹಿಂಗಿಂಗೆ ಇರ್ತವೆ ಅಂತಲೂ ಹೇಳಿದ್ದೀನಿ. ಓಕೆ ನಾನು ಮಾಡ್ತೀನಿ ಅಂತ ಒಪ್ಕೊಂಡು. ಅಂದರೆ ಈಗ ಮಾಡ್ತೀವಿ ಅಂದರೆ ನನಗೆ ನಮ್ಮ ಹೀರೋಯಿನ್ಗಳು ಹೆಂಗೆ ಗೊತ್ತಾ, ನಾನು ಸಿನಿಮಾ ಕ್ವಾಟ್ಲೆ ಮಾಡಿದೆ, ಈಗ ಸ್ಕೌಂಡ್ರಲ್ ಅಂತ ಒಂದು ಮಾಡ್ತಾಯಿದ್ದೀನಿ, ಲಾರ್ಡ್ಸ್ ಆಫ್ ಲಂಕಾ ಅಂತ ಒಂದು ಮಾಡ್ತಾಯಿದ್ದೀನಿ. ಅಲ್ಲಿಗೆ ಬರೋ ಹೀರೋಯಿನ್ಗಳೆಲ್ಲ ಹೇಗೆ ಅಂದರೆ ಮತ್ತೆ ಕಾಲ್ ಮಾಡ್ತಾರೆ, ಮ್ಯಾಮ್ ಇದು ಹಿಂಗೆ ಮಾಡ್ಕೊಳ್ಳ, ಮ್ಯಾಮ್ ಇದು ಈ ಥರ ನಾನು ಹೇರ್ ಸ್ಟೈಲ್ ಮಾಡ್ಕೊಳ್ಳ. ದೇವರಾಣೆಗೂ ಯಾವ ಆ ಥರ ಒಂದು ಸಣ್ಣ ಇಂಟ್ರೆಸ್ಟ್ ಹುಡುಗಿಗೆ ಇರಲಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು ಪದೇ ಪದೇ, ಯಾವುದೇ ಕಾರಣಕ್ಕೂ ಹೀರೋಯಿನಾಗಿ ಬೆಳಿಬೇಕಂತ ಬಂದಿದ್ದಲ್ಲ, ಜಸ್ಟ್ ಗಿವ್ ಎ ಟ್ರೈ ಅಂತ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.